ಸ್ವಾಮಿ ಶರಣು, ಸ್ವಾಮಿಯೇ ಶರಣಮಯ್ಯಪ್ಪ. ನಾವು ಬಂದೇವ್ರಿ ಇವತ್ತು ಎಲ್ರಿಪ್ಪ ಅಂದ್ರೆ ಪ್ರಸಿದ್ಧವಾದ ಶಬರಿಮಲೆ ಗುಡಿ. ಅದು ಎಲ್ಲಿ ಅಂದ್ರೆ ಶಬರಿಮಲೆ ಒಳಗಿರೋದು ಪ್ರತಿರೂಪವಾಗಿ ಇಲ್ಲಿ ಬಿಜಾಪುರ ಒಳಗೆ ಟಕ್ಕೆ ಒಳಗೆ ಐತಿ. ಅದು ಹೆಂಗೈತೆ ಅಂತೇಳಿ ಇವತ್ತು ತೋರಿಸ್ನು ಬರ್ರಿ. ಫಸ್ಟಿಗೆ ತೋರ್ಸುನು ಮೆಟ್ಲು, 18 ಮೆಟ್ಲ ತೋರಿಸ್ನು ಬನ್ನಿ. ಮ್ಯಾಲೆ ಇರೋವು 18 ಮೆಟ್ಲ ಇಲ್ಲಿ ಅದಾವು. ಅದನ್ನು ಹಿಂದಿನ ಕ್ಯಾಮ್ರಲ್ಲಿ ತೋರಿಸ್ನು ನೋಡಿರಿ. ಇದೆ ನೋಡಿರಿ 18 ಪಡಿ, 18 ಮೆಟ್ಟಿಲುಗಳು. ಇದರ ವೈಭವ ಸ್ತಂಭ ಕಂಬ ಇಲ್ಲೈತೆ ನೋಡ್ರಿ. ಡಿಕ್ಟು ಏನೂ ಪರಕಿಲ್ರಿ. ಶಬರಿಮಲೆ ಒಳಗೆ ಯಾವ ಥರ ಐತಿ ಅದೇ ಥರ ಇಲ್ಲಿ ಕೂಡ ಸ್ಥಾಪನೆ ಮಾಡ್ಯಾರ್ರಿ. ನೋಡ್ರಿ ಇಲ್ಲಿ ಯಾವ ಥರ ಐತಿ ಅಂದ್ರೆ ಶಬರಿಮಲೆ ಒಳಗೆ ಯಾವ ಥರ ಅದಾವ ಅಂದ್ರೆ ಇದೇ ಥರ ಐತ್ರಿ. ಬರ್ರಿ ಫುಲ್ ಸರೌಂಡಿಂಗ್ ತೋರಿಸ್ತೀನಿ ನಿಮ್ಗೆ. ಮತ್ತು ಇನ್ನೊಂದು 24, 25, 26 ಇದೇ ಡಿಸೆಂಬರ್ದ ಅವತ್ತು ಇಲ್ಲಿ ಮಹಾಪೂಜೆ ಇರ್ತದೆ. ಎಲ್ಲ ಸ್ವಾಮಿಗಳು ಬಂದು ಆಗಮಿಸಬೇಕಾಗಿ ವಿನಂತಿ. ಇದು ಗರ್ಭಗುಡಿ ಇವಾಗ ಬಂದ್ ಮಾಡ್ಯಾರ್ರಿ, ತೆರೆದಿಲ್ಲ. ಶಬರಿ ಒಳಗೂ ಕೂಡ ಇದೇ ಥರ ಐತ್ರಿ. ಇದು ಲಕ್ಷ್ಮೀನಾರಾಯಣನ ಸನ್ನಿಧಿ ರೀ. ಇದು ಲಕ್ಷ್ಮೀನಾರಾಯಣ ಸನ್ನಿಧಿ ನೋಡ್ರಿ. ಶಬರಿಮಲೆಯಲ್ಲಿ 3 ವರ್ಷ ಆದ ಸ್ವಾಮಿಗಳು ಗಂಟೆಯನ್ನು ಕಟ್ತಾರೆ. ಅದೇ ಎಲ್ಲಿ ಕಟ್ತಾರಪ್ಪ ಅಂದ್ರೆ ಈ ಥರ ಒಂದು ಸಣ್ಣ ಗುಡಿ ಇರ್ತದ್ರೆ, ಗಣಪತಿ ಗುಡಿ. ಗಂಟೆ ಸ್ವಾಮಿಗಳು ಇದೇ ಗುಡಿಗೆ ಗಂಟೆ ಕಟ್ತಾರೆ. ಇದು ಬಂದ್ಬಿಟ್ಟು ದುರ್ಗಾ ಪರಮೇಶ್ವರಿ. ಇದು ದುರ್ಗಾ ಪರಮೇಶ್ವರಿ ಇದು ನೋಡ್ರಿ. ಇದು ನೋಡ್ರಿ, ಇದು ಸನ್ನಿಧಾನ ಹೆಂಗೈತಿ ಅಂದ್ರೆ ರೀ, ಯಾವುದೇ ತರಹದ ಚೇಂಜ್ಗಳಿಲ್ಲ ರೀ. ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ ಸನ್ನಿಧಾನ ಒಳಗೆ ಯಾವ ಥರ ಐತ್ರಿ ಅದೇ ಥರ ಐತ್ರಿ ಇಲ್ಲಿ ನೋಡ್ರಿ. ಇದನ್ನು ಕೂಡ ಬಂದ್ ಮಾಡಿದ್ದಾರೆ ಇವಾಗ ರೀ. ಪ್ರತಿ ಜಾಗದಲ್ಲೂ ಕೂಡ CC ಕ್ಯಾಮ್ರಾಗಳನ್ನು ಅಳವಡಿಸಿದ್ದಾರೆ.
ಇದು ಎಲ್ಲೈತಂದ್ರೆ ವಿಜಯಪುರದೊಳಗೆ ಟಕ್ಕೆದೊಳಗೆ ಐತ್ರಿ. ಇದಕ್ಕೆ ಮುಖ್ಯರು ಯಾರಪ್ಪ ಅಂದ್ರೆ ರಾಮ್ ಗುರುಸ್ವಾಮಿ ಅವ್ರಿ. ನೋಡ್ರಿ ಹೆಂಗೈತೆ ಅಂದ್ರೆ ಡಿಟ್ಟು ಸೇಮ್ ಟು ಸೇಮ್ ಶಬರಿಗಿರಿ ಒಳಗೆ ಹೆಂಗೈತಿ ಹಾಗೆ ಐತ್ರಿ. ಶಬರಿಗಿರಿ ಒಳಗೆ ಕೂಡ ಇದೇ ಥರ ಐತ್ರಿ. ಬರ್ರಿ, ಇಲ್ಲಿಂದ ಭಕ್ತಾದಿಗಳು ಎಲ್ಲ ಅಯ್ಯಪ್ಪ ಸ್ವಾಮಿಗಳು ಇರುಮುಡಿಯನ್ನು ಹೊತ್ತು ಇದೇ ಮೆಟ್ಲ ಏರ್ ಬರ್ತಾರೆ ನೋಡ್ರಿ. ಶಬರಿ ಒಳಗೆ ಕೂಡ ಇದೇ ಥರ ಐತ್ರಿ. 18 ಬಂಗಾರದ ಮೆಟ್ಟಿಲುಗಳು ರೀ. ಅದೇ ಥರ ಅಯ್ಯಪ್ಪ ಸ್ವಾಮಿ ಶಬರಿಮಲೆಗೆ ಯಾರು ಹೋಗಿರ್ತಾರಲ್ವ, ಸಿವಿಲ್ ಸ್ವಾಮಿಗಳಿಗೆ ರೀ ಯಾವುದೇ ಥರ ಮೆಟ್ಟಿಲ ಮೇಲೆ ಬಿಡೋದಿಲ್ಲ. ಅದಕ್ಕೋಸ್ಕರ ಈ ಥರ ಒಂದು ಮೆಟ್ಟಿಲನ್ನು ರೆಡಿ ಮಾಡಿರ್ತಾರೆ ರೀ. ಅದು ಸಿವಿಲ್ ಸ್ವಾಮಿಗಳಿಗೆ ರೀ. ಇಲ್ಲಿ ಕೂಡ ರೆಡಿ ಮಾಡಿದ್ದಾರೆ. ಇದು ಸಿವಿಲ್ ಸ್ವಾಮಿಗಳು ಏರಾಕ್ರಿ. ಬರ್ರಿ ಇವಾಗ ತೋರಿಸ್ತೀನಿ ಬಂಗಾರದ ಮೆಟ್ಟಿಲುಗಳು. ಬನ್ನಿ, ಇಲ್ಲಿ ಕಡತು ಸ್ವಾಮಿ ಸನ್ನಿಧಾನ ರೀ ಇದು. ಇದು ಬಂದ್ಬಿಟ್ಟು ಸಾಯಿಬಾಬಾ ಸನ್ನಿಧಾನ ಇಲ್ಲಿ ಅದ ನೋಡ್ರಿ. ಇದನ್ನು ಯಾವುದೇ ಥರ ಸಿವಿಲ್ ಸ್ವಾಮಿಗಳಾಗಲಿ ಮತ್ತು ಅಯ್ಯಪ್ಪ ಸ್ವಾಮಿಗಳೇ ಇರುಮುಡಿ ಇರಲಾರ್ದ ಏರುವಂತಿಲ್ಲ ರೀ. ಇವಾಗ ಗೇಟ್ ಹಾಕಿದ್ದಾರೆ ರೀ. ಇರುಮುಡಿ ಹೊತ್ತು ಈ ಮೆಟ್ಲನ್ನ ಏರಬೇಕು. ಶಬರಿಮಲೆಯಲ್ಲಿರೋರು ಶಬರಿಮಲೆಯಲ್ಲಿ ಸ್ವಾಮಿ ರೀ 18 ಬಂಗಾರದ ಮೆಟ್ಟಿಲುಗಳದಾವ್ರಿ. ಅದೇ ಥರ ಇಲ್ಲಿ ಕೂಡ ಮಾಡಿದಾರೆ ರೀ. ನೋಡ್ರಿ ಯಾವ ಥರ ಮಾಡಿದಾರ ಅಂದ್ರೆ ಇಲ್ಲಿದೆ ನೋಡ್ರಿ. ರಾಮಸ್ವಾಮಿ ಗುರುಗಳಂದ್ರೆ ಯಾರು ತೋರಿಸ್ತೀನಿ ಇವಾಗ ಬರ್ರಿ.
ಕಟ್ಟಿದಾರ ನೋಡಿ ಬಿಸ್ಕೋತ್ ಮೊದ್ಲು.
ಸ್ವಾಮಿ ಶರಣಮಯ್ಯಪ್ಪ. ಇಲ್ಲಿ ಐತೆ ನೋಡ್ರಿ ಶ್ರೀ ನವಗ್ರಹ ಪೂಜಿತ ನವದೇವತೆಗಳು. ಅವರು ರಾಮ್ ಗುರುಸ್ವಾಮಿ ಅವರು ಸ್ವಲ್ಪ ಬಿಜಿ ಅದಾರ, ವೇಟ್ ಮಾಡಿ ತೋರಿಸ್ತೀನಿ.
ಶಬರಿ ಒಳಗೂ ಕೂಡ ಇದೇ ಥರ ಹೈಟಿಗೆ ಐತ್ರಿ, ಅದು ಕೂಡ ಕೆಳಗಿಲ್ಲ. ಇದನ್ನು ಯಾಕೆ ಎತ್ತರಕ್ಕೆ ಕಟ್ತಾರಂತ ನನಗೂ ಗೊತ್ತಿಲ್ಲ. ಯಾರಿಗಾದರೂ ಅಯ್ಯಪ್ಪ ಸ್ವಾಮಿಗಳಿಗೆ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿರಿ. ಸ್ವಾಮಿಯೇ ಶರಣಮಯ್ಯಪ್ಪ. ಬನ್ನಿ, ರಾಮ್ ಗುರುಸ್ವಾಮಿಯವ್ರನ್ನ ಗುರುಗಳನ್ನ ತೋರಿಸ್ತೀನಿ. ಇಲ್ಲಿದ್ದಾರೆ ನೋಡಿ, ಅವ್ರಿಗೆ ಅಪ್ಪಣೆ ಕೇಳೋಣ ಬನ್ನಿ. ವಿಡಿಯೋ ಮಾಡಿದರೆ ನಡೆಯುತ್ತಾ ಅಂಥೇಳಿ ಬನ್ನಿ. ಗುರುಗಳ, ಇದು ವಿಡಿಯೋ ಮಾಡ್ಕೊಂಡ್ರೆ ನಡೀತೈತ್ರಿ? ನಡೀತೈತ್ರಿ? ಯೂಟ್ಯೂಬ್ದಾಗ ಹಾಕಿದ್ರೆ ನಡೀತೈತ್ರಿ? ಹಾಂ, ಇಲ್ಲಿ ಕೇಳ್ಬೇಕಲ್ರಿ, ಅಪ್ಪಣೆ ತೊಗೋಬೇಕ್ರಿ ಮೊದಲು ಗುರುಗಳದ್ದು, ಅದಕ್ಕೆ ರೀ. ಬನ್ನಿ, ಗುರುಗಳ ಅಪ್ಪಣೆ ಸಿಕ್ತು, ವಿಡಿಯೋ ಮಾಡೋಣ. ಈ ಮಣಿಕಂಠನ ಸನ್ನಿಧಾನವನ್ನು ತೋರಿಸ್ತೀನಿ ಬನ್ನಿ. ವಿಜಯಪುರದ ಸನ್ನಿಧಾನ, ವಿಜಯಪುರ ಟಕ್ಕೆಯಲ್ಲಿರುವ ಮಣಿಕಂಠನ ಸನ್ನಿಧಾನವನ್ನು ನೋಡಿ ಎಲ್ಲರೂ ಬನ್ನಿ ಮತ್ತು ಅವರ ಆಶೀರ್ವಾದವನ್ನು ಪಡೆಯಿರಿ ಎಂದು ಹೇಳುತ್ತಾ ಸ್ವಾಮಿ ಶರಣು, ಸ್ವಾಮಿಯೇ ಶರಣಮಯ್ಯಪ್ಪ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸ್ವಾಮಿಯೇ ಶರಣಮಯ್ಯಪ್ಪ.